ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಜಠರದಲ್ಲಿ ಆಗ್ತಕ್ಕಂಥ ಹುಣ್ಣುಗಳ ಬಗ್ಗೆ ಮಾತಾಡೋಣ. ಜಠರದಲ್ಲಿ ಏನಾಗ್ತದೆ ಅಂತಂದರೆ, ತುಂಬ ಬೇಡದೇ ಇರೋ ಪದಾರ್ಥಗಳು ಅಂತಂದರೆ ಏನಂದರೆ, ತುಂಬ ಹುಳಿ, ತುಂಬ ಖಾರ ಮತ್ತು ಇಂಥ ನಮ್ಮ ದೇಹಕ್ಕೆ ಬೇಡದಿರೋಂಥ ಪದಾರ್ಥಗಳನ್ನು ನಾವು ಹೆಚ್ಚಿಗೆ ಸೇವಿಸ್ತೀವಿ. ಅಂದರೆ ಬಾಯಿ ರುಚಿಗೆ ತಕ್ಕಂತೆ ನಾವು ಇವಾಗ ಆಹಾರ ಸೇವನೆಯಲ್ಲಿ ನಿರತರಾಗಿದ್ದೀವಿ. ಇಂಥ ಒಂದು ಸಮಸ್ಯೆ ಇದ್ದಾಗ ಅತಿ ಹೆಚ್ಚಾದ ಖಾರ, ಅತಿ ಹೆಚ್ಚಾದ ಹುಳಿ ಮತ್ತು ತುಂಬ ನಮ್ಮ ಜಠರ ನಮ್ಮ ದೇಹಕ್ಕೆ ಹೊಂದಿಕೊಳ್ಳದೆ ಇರತಕ್ಕಂಥ ಆಹಾರವನ್ನು ಸೇವಿಸಿದಾಗ ಏನಾಗುತ್ತೆ ಅಂತಂದರೆ, ಜಠರದಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳಾಗ್ತಕ್ಕಂಥ ಸಾಧ್ಯತೆ ಇದೆ. ಜಠರ ಉರಿ ಬರ್ತಕ್ಕಂಥದ್ದು. ಇಲ್ಲಿಂದ ಈ ಎದೆ ಭಾಗದಿಂದ ಗಂಟ್ಲವರೆಗೆ ಉರಿತಾ ಇರುತ್ತೆ. ಕೆಲವರು ಹೇಳ್ತಾರೆ, ಏನು ತಿಂದ್ರೂ ಏನು ಕುಡಿದ್ರೂ ಶಮನವಾಗ್ತಾ ಇಲ್ಲ ಈ ಉರಿ ಅಂತ. ಇಂಥ ಒಂದು ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅಂತ ಅಂದರೆ, ಲೋಳೆ ಸರವನ್ನು ಮೇಲ್ಗಡೆ ಸಿಪ್ಪೆಯನ್ನು ತೆಗೆದು ಅದರ ತಿರುಳನ್ನು ತೆಗೆದುಕೊಂಡು ಇಟ್ಕೋಬೇಕು. ಅದನ್ನು ಚೆನ್ನಾಗಿ ತೊಳಿಬೇಕು. ಅದರ ತಿರುಳನ್ನು ತೆಗೆದುಕೊಂಡು ಚೆನ್ನಾಗಿ ತೊಳಿಬೇಕು. ತೊಳೆದಾದ ನಂತರ ಹಸುವಿನ ಹಾಲಿನ ಜೊತೆ ಒಳಗಡೆ ಮಿಕ್ಸಿನಲ್ಲಿ ಹಾಕಿ ಒಂದು ಜ್ಯೂಸ್ ಮಾಡಬೇಕು. ಹಸುವಿನ ಹಾಲು ಮತ್ತು ಈ ಲೋಳೆ ಸರ ತಿರುಳನ್ನು ಹಾಕಿ ಜ್ಯೂಸ್ ಮಾಡಬೇಕು. ಈ ಜ್ಯೂಸನ್ನು ಏನು ಮಾಡಬೇಕಂತಂದರೆ, ಬೆಳಗ್ಗೆ ಮುಂಜಾನೆ ಖಾಲಿ ಹೊಟ್ಟೆನಲ್ಲಿ ಈ ಜ್ಯೂಸನ್ನು ಕುಡಿಬೇಕು. ಈ ಒಂದು ಸರಳ ಮನೆಮದ್ದನ್ನು ಮಾಡ್ತಾ ಬಂದರೆ ಸಂಪೂರ್ಣವಾಗಿ ಜಠರ ಮತ್ತು ನಮ್ಮ ಆಹಾರ ನಾಳದಲ್ಲಿ ಆಗ್ತಕ್ಕಂಥ ಉರಿ ಮತ್ತು ಆ ಒಂದು ಸಣ್ಣ ಸಣ್ಣ ಹುಣ್ಣುಗಳೇನಾಗಿದೆ, ನಮ್ಮ ಸರಿಯಾದ ಆಹಾರ ತಿಂದೇನೆ ಆಗಿರ್ತಕ್ಕಂಥ ಹುಣ್ಣುಗಳು ಏನಾಗಿದೆ, ಇದು ಶಮನವಾಗ್ತದೆ. ಸ್ನೇಹಿತರೆ, ಈ ಒಂದು ಸಮಸ್ಯೆಯಿಂದ ನೀವು ಯಾರಾದರೂ ಬಳಲ್ತಾ ಇದ್ದರೆ ದಯವಿಟ್ಟು ಈ ಒಂದು ಉತ್ತಮವಾದ ಮನೆಮದ್ದನ್ನು ಮಾಡಿ ಸೇವಿಸಿ ಈ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ತಿಳಿಸ್ಕೊಡ್ತೀನಿ. ಮತ್ತು ಎಲ್ಲ ವೀಕ್ಷಕರಿಗೂ ನಾನು ತಿಳಿಸೋದೇನಂತಂದರೆ, ನನ್ನ ವಿಡಿಯೋಗಳು ನಿಮಗೆ ಇಷ್ಟವಾಗಿದ್ದರೆ, ನಾನು ಕೊಟ್ಟಂಥ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಇಷ್ಟವಾಗಿದ್ದರೆ ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ತಿಳಿಸ್ಕೊಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಮತ್ತು ಶ್ರೀ ಶಿವಾನಂದಾಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ, ನೆಲಮಂಗಲ, ಇಲ್ಲಿ ಪ್ರತಿ ಭಾನುವಾರ 9:30ರಿಂದ 6 ಗಂಟೆವರೆಗೆ ಮತ್ತು ಪ್ರತಿದಿನ ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆವರೆಗೆ ಕಣ್ಣಿನ ಪೊರೆ ಮತ್ತು ದೂರದೃಷ್ಟಿ, ಹತ್ತಿರ ದೃಷ್ಟಿ ದೋಷ ಸಮಸ್ಯೆ ಇರುವಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕುವುದರ ಮೂಲಕ ಒಂದು ಸಮಸ್ಯೆಗೆ ತಕ್ಕ ಪರಿಹಾರವನ್ನು ನೀಡ್ತಾ ಇದ್ದೀವಿ. ಸಮಸ್ಯೆ ಇರ್ತಕ್ಕಂಥವ್ರು ದಯವಿಟ್ಟು ಇಲ್ಲಿ ಬಂದು ಸಮಸ್ಯೆನ ಪರಿಹಾರ ಮಾಡ್ಕೋಬೇಕು ಅಂತ ಈ ಮೂಲಕ ನಾನು ತಿಳಿಸ್ತೀನಿ. ನಮಸ್ಕಾರ ವೀಕ್ಷಕರೇ.